ತುಳ್ದಿ ಮಟ್ಟ ಹಾಕಿ ಅವನ್ನ ಸಮಾಧಿ ಕಟ್ತಾ ಇದಾರೆ. ಇಲ್ಲಿ ಕಮ್ಮಿ ಆಗ್ಬಿಡ್ತಾರೆ ಜನ, ಫ್ಯಾನ್ಸ್ ಕಮ್ಮಿ ಆಗ್ಬಿಟ್ರಾ, ಡಿ ಬಾಸ್ ಅನ್ನೋ ಒಂದು ಹೆಸರಿದೆ ಗಾಡಿಗಳ ಮೇಲೆ ಎಲ್ಲ ಅಳಿಸ್ತಿದ್ದಾರೆ ಅಂತ. ಇದು ಮೊನ್ನೆ ಯಾವ್ದೋ ಒಂದು ಮುಗುದ್ ನೋಡಿದೆ, ಮುಗುಗ್ ಬಟ್ಟೆ ಹಾಕ್ಬಿಟ್ಟು 6106. ಪ್ಲೀಸ್ ಅದನ್ನ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಕೆಲವರಲ್ಲಿ ಒರಿಜಿನಲ್ ಮಾಡಿದಾಗ ಡೂಪ್ಲಿಕೇಟ್ ಅಂದ್ಬಿಡ್ತಾರೆ. ಆ ಥರ ಮಾಡಿದಾಗ ಕೆಲವರು ಏನೇನೋ ಬೇರೆ ಥರ ಅನ್ಕೊಂಡ್ಬಿಡ್ತಾರೆ. ದಯವಿಟ್ಟು ಅದನ್ನ ಯಾರು ಮಾಡಕ್ ಹೋಗ್ಬೇಡಿ. ದಯವಿಟ್ಟು ಯಾರಿಗೆ ಹೋಗ್ಬಿಟ್ಟು ನೀವು ಮೈಕ್ ಇಟ್ಬಿಟ್ಟು ಕಮ್ಮಿ ಆಗುತ್ತಾ ಮತ್ತೊಂದಾಗುತ್ತಾ ಅದೆಲ್ಲ ಇದೆಲ್ಲ ಬಿಟ್ಬಿಡಿ ಅಣ್ಣ, ಕಮ್ಮಿ ಆಗ್ಬಿಡುತ್ತಾ ಫ್ಯಾನ್ಸು. ಒಳ್ಳೆ ಸಿನಿಮಾಗಳು ಬರ್ತಿದೆ, ಅಲ್ಲಿ ಹೋಗಿ ಜನಕ್ಕೆ ತುಂಬಿಸಿ, ನೀವು ಜನಕ್ಕೆ ಕೇಳಿ ಇದು ಒಳ್ಳೆ ಸಿನಿಮಾ ಹೋಗಿ ನೋಡಿ ಅಂತ. ಅದನ್ನ ಯಾಕೆ ಹೇಳಲ್ಲ ನೀವು? ಇಲ್ಲಿ ಯಾರೋ ಮಾಡ್ಬಿಟ್ರು ಏನೋ ಆಗೋಯ್ತು, ಕಮ್ಮಿ ಆಗ್ಬಿಡ್ತಾರೆ ಜನ, ಫ್ಯಾನ್ಸ್ ಕಮ್ಮಿ ಆಗ್ಬಿಟ್ರಾ, ಅದೇನೋ ಅಳಿಸ್ತಿರಂತೆ. ನಾನು ಮೊನ್ನೆ ಯಾವ್ದೋ ಚಾನಲ್ ಕೂತ್ಕೊಂಡು ಕೇಳ್ತಿದ್ದೆ, ಡಿ ಬಾಸ್ ಅನ್ನೋ ಒಂದು ಹೆಸರಿದೆ ಗಾಡಿಗಳ ಮೇಲೆ ಎಲ್ಲ ಅಳಿಸ್ತಿದ್ದಾರೆ ಅಂತ. ಅದನ್ನ ಅಳಿಸ್ಬಿಟ್ಟು ಯಾವ್ದನ್ನ ಹಾಕೊಂತ ಇದ್ದಾರೆ, ಕೈದಿ ನಂಬರ್ 6106 ಹಾಕೊಂತಿದ್ದಾರೆ. ಅದನ್ನ ಕೇಳ್ತಾ ಇದ್ದೀರಾ ನೀವು ಪ್ರಶ್ನೆ? ಇಲ್ಲ, ಒಬ್ಬನ್ನ ತುಳ್ದಿರೋನ್ನ ಬಿದ್ದಿರೋನ್ನ ನೀವು ಇನ್ನೂ ಬೀಳ್ಸ್ತಾ ಇದ್ದೀರಾ ಹೊರತು ಎಬ್ರಿಸಕ್ ನೋಡ್ತಾ ಇಲ್ಲ. ಅವನ್ನ ತುಳ್ದಿ ಮಟ್ಟ ಹಾಕಿ ಅವನ್ನ ಸಮಾಧಿ ಕಟ್ತಾ ಇದಾರೆ ಇಲ್ಲಿ. ದಯವಿಟ್ಟು ಅದನ್ನ ಯಾರು ಮಾಡಕ್ ಹೋಗ್ಬೇಡಿ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಎಲ್ರಿಗೂ. ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಪ್ರತಿಯೊಬ್ಬರು ಪ್ರಮೋಟರ್ಸ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ನಿಮ್ಗಳಿಗೆ ಒಳ್ಳೊಳ್ಳೆ ವಿಚಾರ ಇರೋದಿದೆ, ದಯವಿಟ್ಟು ಅದನ್ನ ಪ್ರಮೋಟ್ ಮಾಡಿ, ಅದನ್ನ ಬೆಳಕಿಗೆ ತೊಗೊಂಬನ್ನಿ ಜನಕ್ಕೆ. ಜನಕ್ಕೆ ಇನ್ನೂ ಒಂದಷ್ಟು ರೀಚ್ ಆಗುತ್ತೆ. ಅದು ಬಿಟ್ಟು ಇವ್ನು ಯಾರೋ ಅದು ಮಾಡ್ದ, ಇವ್ನು ಯಾರೋ ಬಟ್ಟೆ ಬಿಚ್ಕೊಂಡು ಫೋಟೋ ಶೂಟ್ ಮಾಡ್ದ, ಇನ್ಯಾರು. ಇನ್ನೊಂದು ಹೇಳ್ತೀನಿ, ಒಂದು ಅಂಬಲ್ ರಿಕ್ವೆಸ್ಟು. ಮೊನ್ನೆ ಯಾವುದೋ ಒಂದು ಮುಗುದ್ ನೋಡಿದೆ, ಮುಗುಗ್ ಬಟ್ಟೆ ಹಾಕ್ಬಿಟ್ಟು 6106. ಪ್ಲೀಸ್ ಅದನ್ನ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಕೆಲವರಲ್ಲಿ ಒರಿಜಿನಲ್ ಮಾಡಿದಾಗ ಡೂಪ್ಲಿಕೇಟ್ ಅಂದ್ಬಿಡ್ತಾರೆ. ಆ ಥರ ಮಾಡಿದಾಗ ಕೆಲವರು ಏನೇನೋ ಬೇರೆ ಥರ ಅನ್ಕೊಂಡ್ಬಿಡ್ತಾರೆ. ದಯವಿಟ್ಟು ಅದನ್ನ ಯಾರು ಮಾಡಕ್ ಹೋಗ್ಬೇಡಿ. ನಿಮ್ಮ ಪ್ರೀತಿ ಅಭಿಮಾನ ಗಾಡಿಗಳ ಮೇಲೆ ಸ್ಟಿಕ್ಕರ್ ಹಾಕ್ಸ್ಕೊಂಡಿದ್ದೀರಾ, thank you so much. ಕಾರ್ಗಳ ಮೇಲೆ ಸ್ಟಿಕ್ಕರ್ ಹಾಕ್ಸ್ಕೊಂಡಿದ್ದೀರಾ, ಟೆಂಪೋ ಮೇಲೆ ಹಾಕ್ಸ್ಕೊಂಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗಲಿ, ಆಲ್ the best. ಒಳ್ಳೆ ರೀತಿಲಿ ಪ್ರಮೋಟ್ ಮಾಡಿ, ಯಾರನ್ನೂ ಬೀಳ್ಸೋದಾಗ್ಲಿ, ಬಿದ್ದಿರೋ ಮನುಷ್ಯನ ತುಳಿಯೋದಾಗ್ಲಿ ಅದನ್ನ ಯಾರು ಮಾಡಕ್ ಹೋಗ್ಬೇಡಿ.